ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಾಗಿದ್ದೀರ ಅನ್ಕೊಂಡೀನಿ ನೋಡ್ರಿ. ನೀವು ಕೂಡ ಆರಾಮಾಗಿದ್ದೀವಿ ಅನ್ಕೊಂಡಿರಿ, ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾನು ಊರ್ಲಿಂದ ಬಂದ ದಿವಸನೇ ನನ್ನ ಮಗಳಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ ರೀ. ಆಸ್ಪತ್ರೆಗೆ ಕರ್ಕೊಂಡು ಬಂದೀನಿ ನೋಡ್ರಿ. ಯಾವ ಆಸ್ಪತ್ರೆಯಪ್ಪ ಅಂತಂದ್ರೆ ಶ್ರೀನಿವಾಸ ಶ್ರೀನಿವಾಸನೂ ಅಂತಾರೆ ರೀ, ಮತ್ತು ಮುಖ ಆಸ್ಪತ್ರೆನೂ ಅಂತಾರೆ ರೀ. ಈ ಆಸ್ಪತ್ರೆಗೆ ನಮ್ಗೆ ಒಂದು ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ಆಗ್ಬೋದೇನು ರೀ. ಬಸ್ಸಿಗೆ ಬಂದೇವಪ್ಪ ಅಂತಂದ್ರೆ ಒಂದು ಇಪ್ಪತ್ತೈದು ರೂಪಾಯಿ ಅದ ರೀ ಒಬ್ಬೊಬ್ಬರಿಗೂ. ಇಪ್ಪತ್ತೈದೈದು ರೂಪಾಯಿ ಅಂದ್ರೂ ಅಲ್ಲಿಗೆ ಬರ್ತದೆ ಅಂತೇಳಿ ನಾವು ರಿಕ್ಷಾ ತೊಗೊಂಡೇ ಬಂದೀವಿ ರೀ ಆಸ್ಪತ್ರೆಗೆ. ತುಂಬ ದೊಡ್ಡ ಆಸ್ಪತ್ರೆ ಅದ ರೀ ಇದು. ಕಂಡಪಟ್ಟಿ ದೊಡ್ಡ ಆಸ್ಪತ್ರೆ ಅದ ರೀ. ಎಲ್ಲನೂ ನೋಡ್ತಾರೆ ಇದ್ರಾಗ ಜ್ವರ ಬಂದವ್ರಿಗೆ ಮತ್ತು ಹೆರಿಗೆ ಆಗೋರಿಗೆ ಪ್ರತಿಯೊಬ್ಬರಿಗೂ ನೋಡ್ತಾರೆ ನೋಡ್ರಿ. ಎಷ್ಟು ದೊಡ್ಡ ಆಸ್ಪತ್ರೆ ಇದೆ ಅಂತ. ಮತ್ತು ಹಾಗೆ ಅಲ್ಲಿ ಕಾಲೇಜುನು ಐತ್ರಿ, ಕಲಿಯೋರಿಗೆ ಕಾಲೇಜ ಹಾಸ್ಟೆಲ ಎಲ್ಲನೂ ಅದ ರೀ ಅದ್ರೊಳಗೆ. ತುಂಬ ಒಳ್ಳೇದದ ರೀ. ಡಾಕ್ಟ್ರು ಕೂಡ ಅಷ್ಟೇ ಒಳ್ಳೆಯವರಾಗಿದ್ದಾರೆ ಅಲ್ಲಿ. ತುಂಬ ಖುಷಿ ಆಯಿತು. ಕಂಡಪಟ್ಟಿ ದೊಡ್ಡ ಆಸ್ಪತ್ರೆ ಇದು. ನಾವು ಇಲ್ಲಿಗೆ ಬಂದೇವು ನೋಡ್ರಿ. ಬಂದು ಇವಾಗ ಒಳಗೆ ಹೋದೇವ್ರಿ. ಒಳಗೆ ಹೋಗಿ ಎದುರುಗಡೆನೆ ಕೌಂಟ್ರ್ ಅದ ರೀ ಅಲ್ಲಿ. ಫಸ್ಟಿಗೆ ಕೌಂಟ್ರಿಗೆ ಹೋದ್ವಿ. ಅದಕ್ಕೆ ಮುಂಚೆನೆ ಒಂದು ಸಣ್ಣ ಗಣೇಶನ ಇಟ್ಟಿದ್ದಾರೆ ಅಲ್ಲಿ. ಆ ಗಣೇಶಗೆ ನೋಡಿ ಕೈ ಮುಗಿದು ಒಳಗೆ ಹೋದೇವ್ರಿ ನಾವು. ಸ್ವಲ್ಪ ವಿಡಿಯೋ ಮಾಡ್ಲಿಕ್ಕೆ ಬೇರೆಯವ್ರ ಕೈಯಾಗ ಕೊಟ್ಟಿದ್ದೇವೆ ನಾವು. ಆಚೆ ಈಚೆ ಆಗ್ಯದ್ರಿ, ಏನೋ ಅನ್ಕೋಬೇಡ್ರಿ.
ಯಾರು?
ಇಲ್ಲೊಂದು ಕೌಂಟ್ರ್ ಕಾಣಿಸ್ತದ ನೋಡ್ರಿ. ಈ ಕೌಂಟ್ರ್ ಇಲ್ಲಿ ಏನು ಮಾಡ್ತಾರ, ಬರೀ ಜ್ವರ ಬಂದವ್ರಿಗೆ ಮತ್ತು ಕಾಲು ಕೈ ನೋವು ಇರೋರಿಗೆ ನೋಡ್ತಾರೆ. ಮತ್ತು ಗರ್ಭಿಣಿ ಇರೋರಿಗೆ ಇದ್ರ ಮುಂದೆ ಎದುರುಗಡೆನೆ ಐತಿ ಅಲ್ಲಿ ಕಾಣಿಸ್ತದಲ್ರಿ, ಅದ್ರೊಳಗೆ ಅಲ್ಲಿ ಹೋಗ್ಬೇಕ್ರಿ.
ಮಮ್ಮಿ ಅಂದಿತ್ತಪ್ಪ.
ಗರ್ಭಿಣಿ ಇದ್ದವ್ರಿಗೆ ಅಲ್ಲಿ ಚೀಟಿ ಬರ್ದು ಕೊಡ್ತಾರೆ ರೀ. ನಾವು ಚೀಟಿ ಅದೆಲ್ಲ ಬರ್ಸ್ಕೊಂಡು ಡಾಕ್ಟ್ರಿಗೆ ಹೋಗಿ ಭೇಟಿ ಆದೇವ್ರಿ. ಭೇಟಿಯಾಗಿ ತೋರ್ಸ್ಕೊಂಡು ಬಂದಿರಿ. ನಮ್ಮ ಪುಣ್ಯಕ್ಕೆ ಇವತ್ತು ಮಳೆ ಇರ್ಲಿಲ್ಲ ನೋಡ್ರಿ. ಅಲ್ಲಿ ನಾವು ಹೋಗಿದ್ದೀವಿ ಅವತ್ತಿನ ದಿವ್ಸ ಮಳೆ ಇರಲಿಲ್ಲ. ತುಂಬ ಒಳ್ಳೇದೇ ಆಯ್ತು ಅನ್ಕೊಂಡೇವ್ರಿ.
ಬಂದೇ ಇಲ್ಲ.
ಮಳೆ ಇದ್ದಿತ್ತಂದ್ರೆ ಭಾಳ ಕಷ್ಟ ಆತಿತ್ತು. ನಾವು ಡಾಕ್ಟ್ರಿಗೆ ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು ಬಂದು ಕೂತಿದ್ದೇವ್ರಿ. ಸ್ಕ್ಯಾನಿಂಗ್ ಹೇಳಿದ್ರು ನನ್ನ ಮಗಳಿಗೆ. ಸ್ಕ್ಯಾನಿಂಗಿಗೆ ಹೋಗಿದ್ದೆವು.
ನಿಂದೆ.
ಸ್ಕ್ಯಾನಿಂಗ್ ರಿಪೋರ್ಟ್ ಬರೋದನ ಕೂತ್ಕೊಂಡಿದ್ದೇವ್ರಿ ನಾವು. ಸ್ಕ್ಯಾನಿಂಗ್ ರಿಪೋರ್ಟ್ನು ಬಂತು, ಒಳ್ಳೆ ಚೆನ್ನಾಗಿದೆ ಅಂತ ಹೇಳಿದ್ರಿ. ಮತ್ತು ಒಂದು ಸ್ವಲ್ಪ ಹೊರಗಡೆ ಬಂದು ಮತ್ತೊಂದು ಸ್ವಲ್ಪ ಅಡ್ಡಾಡ್ದೇವ್ರಿ ನಾವು. ಅಡ್ಡಾಡಿ ಎಲ್ಲ ಕಡೆನೂ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿವಿ. ಮಾಡೋರು ಸ್ವಲ್ಪ ಆಚೆ ಈಚೆ ಮಾಡ್ಯಾರ, ಹಂಗಾಗಿ ಸ್ವಲ್ಪ ಇದು ಆಗ್ಯದ್ರ ಅದು ವೀಡಿಯೋ. ತುಂಬ ಒಳ್ಳೇದಾಯ್ತು ನನಗೆ ಹೋಗಿ ತೋರ್ಸ್ಕೊಂಡಿದ್ದಕ್ಕೂ ಒಳ್ಳೇದಾಯ್ತು ರೀ.
ಹ್ಮ್.
ಮನೇಲಿ ಕೆಲಸನೂ ಹಾಗೆ ಅದ್ರಿ. ಯಾಕಂದ್ರೆ ಇವಾಗ ದಸರಾ ಒಂದು ಬತ್ತಲ್ರಿ, ದಸರಾಕ್ಕೆ ಮನೆ ಕ್ಲೀನು ನಡ್ದದ. ಆ ಮನೆ ಕ್ಲೀನ ಸ್ವಲ್ಪ ಸ್ವಲ್ಪ ಮಾಡೋದು ಬಿಟ್ಟು ಹೋಗಿ ಮತ್ತೆ ಆಸ್ಪತ್ರೆಗೆ ಹೋಗಿ ಬಂದೀವಿ. ಮತ್ತು ಯಾಕಂದ್ರೆ ನನ್ನ ಮಗಳಿಗೆ ಇವಾಗ ದಿನದಾಗೆ ಅದಾವ್ರಿ. ಬಿಜಾಪುರದಾಗ ತೋರ್ಸದಾಗ ಎಂಟನೇ ತಾರೀಕಿಗೆ ಡೇಟ್ ಕೊಟ್ಟಿದ್ದಾರೆ ಅವ್ರು ಬರೋ ತಿಂಗಳ. ಇಲ್ಲಿನೂ ಕೂಡ ತೋರಿಸಿದೆವು. ಒಂದು ಸ್ವಲ್ಪ ಆಚೆ ಈಚೆ ಹೆಚ್ಚು ಕಮ್ಮಿನೂ ಕೊಟ್ಟಾರ. ಇಲ್ಲಿನೂ ಇಪ್ಪತ್ತೆರಡು ತಾರೀಕು ಕೊಟ್ಟಾರ ಇವಾಗ. ಅದಕ್ಕೆ ಒಂದು ಸಲ ಹೋಗಿ ನಾವು ಚೀಟಿ ಮಾಡಿಸ್ಕೊಂಡೇವಂದ್ರೆ ಒಳ್ಳೇದಂತೇಳಿ ನಾನು ಸ್ವಲ್ಪ ಬೇಗನೆ ಕರ್ಕೊಂಡು ಬಂದೆ ರೀ. ಮತ್ತೆ ಯಾಕೆ ಟೈಮ್ ವೇಸ್ಟ್ ಮಾಡೋದಂತೇಳಿ. ಮತ್ತು ಅಲ್ಲಿಂದ ಇವಾಗ ತ್ವಚ ಎಲ್ಲ ಮಾಡಿ ಮತ್ತು ಒಂದು ವಾರ ಆಗನ ಬರ್ಲಾಕ ಹೇಳ್ಯಾರ ರೀ. ಮತ್ತು ಒಂದು ವಾರ ಆಗನ ಹೋಗ್ಬೇಕು ನಾವು, ತೋರ್ಸ್ಕೊಂಬರ್ಬೇಕು. ಒಂದು ಸಲ ಹೋಗಿ ಬಂದೀವಂದ್ರೆ ಫಸ್ಟಿನ ಸಲನೇ ಸ್ವಲ್ಪ ಲೇಟ್ ಆಗ್ತದೆ ರೀ. ಯಾಕಂದ್ರೆ ಬೆಳಗ್ಗೆ ಒಂಬತ್ತುವರೆಗೆ ಹೋಗೀವಿ, ನಮಗೆ ಬರ್ಲಿಕ್ಕೆ ಮತ್ತು ನಾಲ್ಕೂವರೆ ಐದು ಗಂಟೆ ಹತ್ತತ್ರ ಐದು ಗಂಟೆ ಆಗ್ಯದ ರೀ. ಅವಾಗೂ ನಾವು ಕೂಡ ಅವ್ರಿಗೆ ಫೋನ್ ಹಚ್ಚಿ ಹೇಳಿದ್ವಿ ರಿಕ್ಷಾದವ್ರಿಗೆ. ಯಾಕಂದ್ರೆ ರಿಕ್ಷಾದವರು ನಮ್ಮ ಮನೆ ಹತ್ರನೇ ಅದಾರ ರೀ. ಹಂಗಾಗಿ ನಾವು ಹತ್ರ ಇರೋರಿಗೆ ರಿಕ್ಷಾದವ್ರಿಗೆ ಕರ್ಕೊಂಡು ಬಂದಿದ್ದೆವು. ನೀವು ಫೋನ್ ಹಚ್ಚಿರಿ, ನಾವು ಬರ್ತೀವಿ ಅಂತ ಹೇಳಿದ್ರು. ನಾವು ಫೋನ್ ಹಚ್ಚಿ ಒಂದು ಹತ್ತೇ ನಿಮಿಷಕ್ಕೆ ಬಂದ್ರಿ. ನಾವು ಹೋಗೋ ಟೈಮ್ನ್ಯಾಗ ನೋಡ್ರಿ ಎಲ್ಲನೂ ಹೋ ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು ಹೋಗಕತ್ತೀವಿ. ಹೊರಗಡೆದು ವೀಡಿಯೋ ಮಾಡ್ಕೊಂಡು ತುಂಬ ತೆಂಗಿನಕಾಯಿ ತೆಂಗಿನ ಗಿಡ ಅದಾವ್ರಿ ಇಲ್ಲಿ ನಾವು ಇರೋಂಥ ಸೈಡಲ್ಲಿ. ಮತ್ತು ಅಲ್ಲೊಂದು ಹೊಳಿ ಒಂದು ಬತ್ತು ನೋಡ್ರಿ, ಎಷ್ಟು ನೀರು ಬಂದಾವ ನೋಡಿ. ಆ ಮಳೆ ಕಂಡಪಟ್ಟಿ ಮಳೆ ಅದ ನೋಡ್ರಿ. ನಾನಂತರ ಬಟ್ಟೆ ತುಂಬ ಬಟ್ಟೆ ತೊಳೆದು ಹಾಕಿದೇನೆ ರೀ. ಬಿಜಾಪುರ್ಲಿಂತ ಬರುವಾಗ ಮಕ್ಳ ಬಟ್ಟೆ ಇದ್ದು, ಮನೇಲಿ ಮಕ್ಳು ಸ್ಕೂಲ್ ಬಟ್ಟೆ ಎಲ್ಲನೂ ಬಟ್ಟೆ ಎಲ್ಲಿ ನಾವು ಹೊರಗಡೆ ಹಾಕಿ ನಾ ಆಸ್ಪತ್ರೆಗೆ ಹೋಗಿದ್ದೀವಿ. ತುಂಬ ಭಯ ಬರ್ತಿತ್ತು, ಮಳೆ ಬರ್ತದೇನು ಮಳೆ ಬರ್ತದೇನು ಅಂತೇಳಿ. ಪುಣ್ಯಾತ್ ಮಳೆನೂ ಬರಲಿಲ್ಲ. ಹೋಗಿದ್ದಕ್ಕೂ ಒಳ್ಳೇದಾಯ್ತು ರೀ. ನಾವು ತೋರ್ಸಂಥ ಡಾಕ್ಟ್ರುಗಳು ಬರೀ ಶು ಶುಕ್ರವಾರ, ಸೋಮವಾರ, ಬುಧವಾರ ಇರ್ತಾರಂತ. ನಾವು ಇವತ್ತು ಹೋಗಿದ್ದಕ್ಕೂ ನಮಗೆ ಒಳ್ಳೇದೇ ಆಯಿತು. ಮೇಡಮ್ ಇದ್ದರು, ತೋರಿಸ್ಕೊಂಡ್ರು, ಚೆನ್ನಾಗಿ ಚೆಕ್ ಮಾಡಿದ್ರಿ. ಹೇಳಿದ್ರೆ ಏನು ತೊಂದರೆ ಇಲ್ಲಮ್ಮ, ಸರಿ ಅದ ಅಂತ ಹೇಳಿದ್ರಿ. ನನ್ನ ಮಗಳಿಗೆ ಇವಾಗ ಒಂಬತ್ತು ತಿಂಗಳು ಸ್ಟಾರ್ಟ್ ಅದ ರೀ. ಒಂಬತ್ತು ತಿಂಗಳಾಗಿ ಮತ್ತು ಆಲ್ರೆಡಿ ಹದಿನೈದು ದಿವಸ ಆಯಿತು. ಬರೋ ತಿಂಗಳ ಎಂಟು, ಹದಿನೈದು ಇಲ್ಲ ಇಪ್ಪತ್ತೆರಡು ಅಂತ ಹೇಳಿದ್ದಾರೆ ತಾರೀಕು ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ.